ಎಬಸ್ ಎಬಸ, ಏನು ಚಂದ ಜಾಡಿಸ್ತೀರಿ, ಏನು ಚಂದ ಜಾಡಿಸ್ತೀರಿ.
ಜಾಡ್ಸದ್ರಾಗ
ಕೂದಲದಾವೇನ್ರಿ?
ಪೇಪರ್ ಅದಾವೇನ್ರಿ?
ಕುರ್ಕುರಿ ಅದಾವೇನ್ರಿ?
ಪಾಪಡಿ ಅದಾವ್ರಿ?
ಸಣ್ಣಗಾಗಿರೇನ್ರಿ?
ಏಯ್
ಹೋಗಲೇ.
ನನಗೆ ಹೋಗಲೆ.
ಅಲ್ಲ ನೀ ಟಕಳೆ.
ಅವನವನ್ ಹಲ್ಲ ಹಚ್ಕೊಂಡು ಹದರಿಗೆ ಹೋದ್ನಂತೇಳಿ ಎಲ್ಲಿ ಅವಲೇ ಕಡೆ.
ಹದ್ರಿ ಅಂದ್ರೆ ಸದಾ ತಿಳಿಬೇಡ.
ಹೌದು.
ನೀನ್ ಅವ್ನು ಹದ್ರಿಗೆ ಬಂದ್ರೆ ಬುರ್ಗ ಎಬ್ಬಿಸ್ತಾರ ಇಲ್ಲಿ.
ಕೂದಲದಾವೇನ್?
ಇಲ್ಲಿ ತಂಡಿ ಯಾಕೆ ಜಾಸ್ತಿ ಅದ ಅನ್ನೋದು ಅವಾಗ ಹೇಳೀನಿ. ಯಾಕಂದ್ರೆ ತಿಂಡಿ ಹುಡುಗರು ಜಾಸ್ತಿ ಅವ, ದಂಡಿಗೆ ಹಚ್ಚು ಮಠ ಬಿಡಂಗಿಲ್ಲ.
ಏ ಸುಂದ್ರಿ, ಏ ಸುಂದ್ರಿ, ಏ ಸುಂದ್ರಿ,
ಹಾ, ಆಟ ತಿಳಿದಾವ ಹದ್ರಿ ಬಗ್ಗೆ ಯಾಕೆ ಮಾತಾಡ್ತಾನ್ರಿ ಇವನು? ಅವ್ನು ಕಿಸುಬೈ ದಾಸ.
ಅವ್ವ ಎಷ್ಟ್ ಚಂದದಿಯ.
ಹಾ, ಆಕಿ ಚಂದ ಅದಾಳೆ ಅಪ್ಪ.
ನೀ ಚಂದಿಲ್ಲಪ್ಪ. ಹಿಂಗಾಗೆ ಈ ಮಾರಿ ಬಂದ ನಿಲ್ಲಿಗೆ.
ಜಿಂಗ್ ಚಕ್ಕ ಜಿಂಗ್ ಚಕ್ಕ, ಇದು ತಗೋ ನಿಮ್ಮ ಅವನ ಪಕ್ಕ.
ಹೌದಾ ಕೊಜ್ಗ? ಏಯ್
ಹೌದಾ? ಆಹಾ,
ಏಯ್ ಹಾರ್ಟ್ ಆಗಂಗದ.
ಹಾಟ್ ಅಲ್ಲ, ನಿಮ್ಮ ಅವನ್ ಬೂಟ್ ಬೂಟ್ ಬರ್ತಾವ.
ಹಾ,
ಹಾ,
ಇವನ ಸಲುವಾಗಿ ಒಂದು ಹಾಡ ಮೊನ್ನೆ ಇವನ್ ಹುಡುಗಿ ಕೈ ಕೂಡ ನಾ ಒಂದು ಹಾಡ ಬರ್ದಿಟ್ಟಿದೀನ್ರಿ.
ಯಾವಾಗ?
ಗಂಡಗ ಗೆಳೆಯಾಗ ಇಟ್ಟ ತೂಗಿದಿ ಒಂದ ತಕಡ್ಯಾಗ, ಅರಸಿಣ ಮೈಯಾಗ ನಕ್ಕೋತ ಏರಿ ಕುಂತಿ ಎತ್ತಿನ ಚಕಡ್ಯಾಗ, ಅರಸಿಣ ಮೈಯಾಗ ನಕ್ಕೋತ ಏರಿ ಕುಂತಿ ಎತ್ತಿನ ಚಕಡ್ಯಾಗ. ಇವ ಕುಡುಕ ಆಗ್ಲಕ್ಕ ಕಾರಣ ಆಕಿ ಕೈ ಕೊಟ್ಟ ಮೇಲೆ ಕುಡುಕಾಗ್ಯಾನ್ರಿ.
ಏ ಮಾಮ, ಟೂನ್ ಚಾಲು.
ಹಾ ಹಾ ಹೊಡಿ.
ಕುಡ್ಕಂತ ನನಗ ತಿಳಿಬ್ಯಾಡ ಗೆಳತಿ, ನಿಮ್ಮಪ್ಪನು ಕುಡಿತಾನ, ನಿಮ್ಮಣ್ಣನು ಕುಡಿತಾನ, ಹದರಿ ಹುಡುಗನ ಮರ್ತ್ಯಾಂಗ ನೀನು ಇರುತ್ತಿ ಹೇಳ ನೀನ.
ಹೌದಾ
ಕುಡ್ಕಂತ ನನಗ ತಿಳಿಬ್ಯಾಡ ಗೆಳತಿ, ಹೆಂಗಾರ ನೀ ಇರತಿ.
ದೋಸ್ತ?
ಏ ದೋಸ್ತ ಅಲ್ಲ, ಕಿಸಬೈ ದಿಕ್ಕಿ ದಿಗ್.
ಒಂದೇ ಸೆಕೆಂಡ್ ನಿಂದ್ರು.
ಹೇಳ.
ಲವ್ ಮಾಡಿದ್ರ ಮಕ್ಕಳಾಗಿರ್ಬಾರ್ದು, ಹಾಡ ಕೇಳಿದ್ರ ಕೂತಿದ್ ಹುಡುಗರು ಹಕಾರ ಹೊಡೆದೇ ಬಿಡಬಾರ್ದು.
ಹಾ ಹಾ,
ಕಟಕ್ ರೊಟ್ಟಿ.
ಬ್ಯಾಂಕ್ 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 ಲವ್ love ಅಲ್ಲ. ಹಾ.